ಮಗು ಅಳೋ ಶಬ್ದ ಕೇಳಿಸ್ತಾ ಐತೆ, ಡೆಲಿವರಿ ಆಯಿತು ಅನ್ಸುತ್ತೆ. ಹ್ಞೂ, ಮಗು ಅಳ್ತಾ ಇರೋ ಶಬ್ದ ಕೇಳಿಸ್ತಾ ಐತೆ ನೋಡು. ಹ್ಞೂನಮ್ಮ, ಹ್ಞೂ ಆಯಿತು, ಡೆಲಿವರಿ ಆಯಿತು ನೋಡು. ಮಗು ಹತ್ತೆಟ್ಗೆ ಹುಟ್ಟೆಟ್ಗೆ ಹತ್ರೆ ಚೆನ್ನಾಗೈತೆ ಆರೋಗ್ಯವಾಗಿ ಅಂತ. ಹೆಂಗೆ ಅಳುತ್ತೈತಲೆ, ಹೆಂಗೆ ಕೇಳಿಸ್ತೈತೆ ಶಬ್ದ.
ಅಳ್ತಾ ಇರೋದು ಕೇಳಿಸ್ತಾ ಐತೆ, ಆಯಿತು ಅನಿಸುತ್ತೆ ಡೆಲಿವರಿ. ಮತ್ತೆ ಮಾವ, ಅದೃಷ್ಟ, ಗುಂಡಣ್ಣ, ಜಾನಕಿಯಲ್ಲಿ ಡೆಲಿವರಿ ಆಯಿತಾ?
ಈಗ ಡೆಲಿವರಿ ಆಯಿತು ಅನಿಸುತ್ತೆ. ಈಗ ಮಗು ಅಳೋ ಶಬ್ದ ಕೇಳಿಸ್ತೈತೆ. ಇನ್ನು ಯಾವ ಮಗು ಏನು ಎತ್ತ ಅಂತ ಏನೂ ಹೇಳಿಲ್ಲ. ಒಟ್ಟಿನಲ್ಲಿ ಈಗ ಶಬ್ದ ಕೇಳಿಸ್ತಾ ಅದಕ್ಕೆ ನಾವು ಕುಕ್ಕೊಂಡಿದ್ದರು ನಿಂತ್ಕೊಂಡ್ವಿ. ಏನು ತೊಂದರೆ ಇಲ್ಲ ಅಂತ ಹೇಳೋಗ್ಯಾರ ಡಾಕ್ಟ್ರು. ಆವಾಗಲೇ ಹೋದ್ರು. ನಾನು ಕೇಳಿದೆ, ಏನು ತೊಂದರೆ ಇಲ್ಲ, ಮಗು ತೂಕ ಎಲ್ಲ ಚೆನ್ನಾಗೈತೆ, ಏನು ಪರವಾಗಿಲ್ಲ, ಒಂದು 700 ಐತಂತೆ, ಒಂದು 700 ಸಾಕು, ಅಷ್ಟಿದ್ರೆ ಇಂಪ್ರೂವ್ಮೆಂಟ್ ಆಗ್ತಾರೆ ಅಂತ ಹೇಳಿ ಹೇಳವ್ರೆ. ಏನು ತೊಂದರೆ ಇಲ್ಲ, ಆಗುತ್ತೆ ಅಂತ ಹೇಳವ್ರು. ನೋಡೋಣ ಅದೆಲ್ಲ ಯಾ ನಾರ್ಮಲ್ ಮಾಡಿದಾರ, ಸಿ ಸೆಕ್ಷನ್ ಮಾಡಿದಾರ, ಯಾವ್ದು ಮಾಡ್ಯಾರ ಎಂಬುದು ಗೊತ್ತಿಲ್ಲ.
ನನಗಂತೂ ತುಂಬ ಭಯ ಆಗ್ಬಿಟ್ಟಿತ್ತು. ಅಲ್ಲಿಂದ ಒಂದೇ ಸಮನೆ ಬೇಗ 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 ಎಷ್ಟು ಫಾಸ್ಟಾಗಿ ಬಂದನೋ ಏನೋ. ಅಯ್ಯೋ, ಭಾಳ ಕಾರ್ ಬುಕ್ ಮಾಡ್ಕೊಂಬಂದ್ಬಿಟ್ಟೆ.
ಅಯ್ಯೋ, ನಾನು ಹೇಳಿಲ್ವೇ ಏನು ಎಮರ್ಜೆನ್ಸಿ ಇಲ್ಲ, ಮೆಲ್ಲಗೆ ಬಾ ಅಂತೇಳಿ. ನಾವು ಡಾಕ್ಟ್ರ್ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡ್ವಿ. ಡಾಕ್ಟ್ರೇ, ಅವ್ರ ಮನೆಯವರು ಹಿಂಗೆ ಅಲ್ಲೇ ಈ ರೀತಿ ಅವರು ಕೆಲಸದಲ್ಲಿರೋದ್ರಿಂದ ಮೈಸೂರು ಸೈಡ್ ಹೋಗಿದ್ದಾರೆ, ಬರೋಕ್ಕಾಗಲ್ಲ ಅಂತೇಳಿ ನಾವು ರಿಕ್ವೆಸ್ಟ್ ಮಾಡ್ಕೊಂಡ್ವಿ. ಅದಕ್ಕೆ ಸರಿ ಆಯ್ತು ಅಂತೇಳಿ ಡಾಕ್ಟ್ರು ಒಪ್ಕೊಂಡಿದ್ರು. ನಾನು ಹೇಳಿಲ್ವೇ ಸ್ವಲ್ಪ ನಿಧಾನಕ್ಕೆ ಬಾ, ಅಷ್ಟೊಂದು ಅವಸರವಾಗಿ ಏನು ಅಂತ. ಏನಿಲ್ಲ, ಜಾನಕಿ ಚೆನ್ನಾಗಿದ್ದಾಳೆ, ಆರೋಗ್ಯವಾಗಿ ಚೆನ್ನಾಗಿದ್ದಾಳೆ, ಏನು ತೊಂದರೆ ಇಲ್ಲ. ಅದೇ 7 ತಿಂಗಳಾಗೈತೆ ಅಂತೇಳಿ ಆಂಟಿನೂ ಅಂಕಲು ಭಾಳ ಪಾಪ ಒಂಥರ ಬೇಜಾರ ಮಾಡ್ಕೊಂಡಿದ್ರು. 7 ತಿಂಗಳಾಗೈತಲ್ಲ ಅಂತ ಭಯ ಪಟ್ಕೊಂಡಿದ್ರು, ಏನಾಗುತ್ತೋ ಏನೋ ಎತ್ತ, ಏನಪ್ಪ ಮಾಡೋದು ಅಂತ. ಜಾನಕಿ ಅವ್ರಿಗೆ ಗಂಡು ಪಾಪು ಆಗಿದೆ.
ತುಂಬ thanks ಮೇಡಮರೇ, ತುಂಬ thanks. ನೀವು ಹೇಳ್ತಾ ಇರೋದಕ್ಕೆ ತುಂಬ ಖುಷಿ ಆಗ್ತಾಯಿದೆ. ತಾಯಿ ಮಗು ಇಬ್ಬರು ಆರೋಗ್ಯವಾಗಿದ್ದಾರಲ್ಲ?
ಅದು ತಾಯಿ ಮಗು ಇಬ್ಬರು ಆರೋಗ್ಯವಾಗಿದ್ದಾರೆ. ಇವಾಗ ICUನಲ್ಲಿ ಇಡಬೇಕಾಗುತ್ತೆ, ಯಾಕಂದರೆ ಮಗು ತೂಕ ಸ್ವಲ್ಪ ಕಡಿಮೆ ಇರೋದ್ರಿಂದ IC ವಾರ್ಡಿಗೆ ಶಿಫ್ಟ್ ಮಾಡಬೇಕಾಗುತ್ತೆ. IC ವಾರ್ಡಲ್ಲಿ ಇರಬೇಕಾಗುತ್ತೆ. ಒಂದು ಒಂದು 15 ದಿವಸದ ಮಟ್ಟಿಗೆ IC ವಾರ್ಡಲ್ಲಿ ಇರಬೇಕಾಗುತ್ತೆ. <laughs> ಸರಿ ಆಯಿತು ಮೇಡಮ್ರೆ, ಆಯಿತು, ಚೆನ್ನಾಗಿದ್ದಾರಲ್ಲ ಆರೋಗ್ಯವಾಗಿ, ಅಷ್ಟೇ ಸಾಕು. ಏನು ಪ್ರಾಬ್ಲಮ್ ಇಲ್ಲ, ಡಾಕ್ಟ್ರು ಹೇಳಿದ್ದಾರೆ ಏನು ಪ್ರಾಬ್ಲಮ್ ಇಲ್ಲ, ಅವ್ರಿಗೆ ಹೇಳ್ಬಿಡಿ ಧೈರ್ಯವಾಗಿರಿ, ತಾಯಿ ಮಗುಗೆ ಯಾವ ತೊಂದರೆ ಇಲ್ಲ, ನಾರ್ಮಲ್ ಡೆಲಿವರಿ ಆಗಿದೆ. 1 kg 700 gram ಇದೆ ಮಗು.
ಅಯ್ಯೋ, ನಮ್ಮ ಕಡೆಗಿದ್ದ ದೇವರು, ನಮಗೆ ಹೆಂಗೋ ದೇವರು ಒಳ್ಳೇದು ಮಾಡಿಬಿಟ್ಟ.
ನಾರ್ಮಲ್ ಡೆಲಿವರಿನೇ ಆಗೈತೆ ನೋಡು ಜಾನಕಿದು, ಏನು ಅದೃಷ್ಟ. ಹಾಂ, ಗಂಡು ಹುಡುಗ 7 ತಿಂಗಳಾಗೆ ಹುಟ್ತಾನು, ತುಂಬ ಅದೃಷ್ಟವಂತ ಅಂತೆ. ಹ್ಞೂ, ಜಾನಕಿ ಮಗ ಹಂಗಾದ್ರೆ ತುಂಬ ಅದೃಷ್ಟವಂತ ಕಣಪ್ಪ. ಹ್ಞೂ ಸಂಜು, ಹಂಗಾದ್ರೆ ನಮಗೇನೋ ಪಾರ್ಟಿ ಇಲ್ವಾ?
ಅಯ್ಯೋ, ನೀವೇನೇ ನನ್ನ ಹೆಂಡ್ತಿನ ಕರ್ಕೊಂಬಂದು ಹಾಸ್ಪಿಟ್ಲಿಗೆ ಸೇರಿಸಿ ನೀವೇ ಕಾಪಾಡಿದ್ದೀರಾ ಅಂದಮೇಲೆ ನಾವು ಪಾರ್ಟಿ ಕೊಡಿಸ್ದಂಗಿರೋಕ್ಕಾಗುತ್ತಾ ಅಕ್ಕ? ಅಯ್ಯೋ ನೀನು ನಡಿ ಹೋಗೋಣ. ಏನು ಬೇಕಾದ್ರೂ ಪಾರ್ಟಿ ಮಾಡೋಣ ತಡಿ, ನೋಡೋಣ. ತಾಯಿ ಮಗುನಿಬ್ರು ನೋಡ್ಕೊಂಡು ಏನು ಪಾರ್ಟಿ ಏನು, ಹ್ಞೂ ಏನು ಬೇಕಾದ್ರೂ ಕೊಡಿಸ್ತೀನಿ.
ಆಕೆ ಇಷ್ಟು ಹೇಳ್ದಲ್ಲ ಬಿಡು. ಬೇಡಪ್ಪ, ಏನೋ ಅವಳು ತಮಾಷೆ ಕೇಳಿದ್ಲು. ಆರೋಗ್ಯವಾಗಿ ತಾಯಿ ಮಗು ಇಬ್ಬರು ಮನೆಗೆ ಬರಲಿ, ಆಮೇಲೆಲ್ಲನ ಪಾರ್ಟಿ ಆಗಲಿ ಎಲ್ಲ ಆಮೇಲೆ ನೋಡ್ಕೊಂಬನ. ಹ್ಞೂ, ಇವೆಲ್ಲ ಏನೋ ಬೇಡ ಸದ್ಯಕ್ಕೆ, ಸುಮ್ಮನೆ ಅವಳು ಕೇಳೋದಳೆ. ಹೆಂಗೋ ಬಿಡು, ಚೆನ್ನಾಗಿದಾರಲ್ಲ ಅಷ್ಟೇ ಸಾಕು, ಗಂಡು ಹುಡ್ಗ ಆಗೈತಲ್ಲ ಸಾಕು.
ಈಗಂತೂ ಯಾವ್ದನ ಆಗಲಿ ಹೇಳು, ಗಂಡನ ಆಗಲಿ ಹೆಣ್ಣನ ಆಗಲಿ ಆರೋಗ್ಯವಾಗಿ ಚೆನ್ನಾಗಿದ್ರೆ ಸಾಕಪ್ಪ ಅಂತೇಳಿ ನಾನು ದೇವ್ರ ತಗ ಬೇಡಿಕೆ ಅಂತಿದ್ದೆ. ಯಾವ ತೊಂದ್ರೆ ಇಲ್ದಂಗೆ ಆದರೆ ಸಾಕಪ್ಪ ಅಂತ ಹೇಳಿ. ನನಗೆ ಇಲ್ಲೋಡು ಭಯವಾಗಿತ್ತು ಯಪ್ಪ, ಅಷ್ಟಿಷ್ಟು ಒಂಥರ ನನಗೆ ಭಯವಾದಂಗಾಗಿತ್ತು ಅಂದ್ಬೇಡ. ಅಷ್ಟಿಷ್ಟು ನನಗೆ ಮನಸ್ಸು ಎತ್ತೆತ್ಲಾಗ ಆಗ್ಬಿಡ್ತು ಬಿಡು. ಅವಳು ಮೊದಲೇ ಹಂಗೆ ಮಕ್ಕ ಎಲ್ಲನ ಸಪ್ಪಗೆ ಮಾಡ್ಕೊಬಿಟ್ಟಿದ್ಲು, ಮಕ್ಕ ಎಲ್ಲ ಎಳೆಬಿಟ್ಟಿದ್ಲು, ನನಗೊಂಥರ ಅನ್ನಿಸ್ಬಿಡ್ತು.
ನಾನು ಅಲ್ಲಿಂದಲೂ ದೇವ್ರ ತಾಗ ನಾನು ಹಂಗೆ ಬೇಡ್ಕೊಂಡು ಬಂದೆ, ದೇವ್ರೇ ಯಾವ ತೊಂದರೆ ಆಗ್ದಿಲ್ದಂಗೆ ಕಾಪಾಡಪ್ಪ ನನ್ನ ಹೆಂಡ್ತಿನ, ನನ್ನ ಮಗು ನನ್ನ ಹೆಂಡ್ತಿ ಯಾವಾಗಲೂ ಆರೋಗ್ಯವಾಗಿ ಚೆನ್ನಾಗಿರಂಗೆ ಮಾಡಪ್ಪ ಅಂತ ನಾನು ಬೇಡ್ಕೊಂಡು ಬಂದೆ.
ತುಂಬ ಅದೃಷ್ಟವಂತ ಹೇಳು. 7 ತಿಂಗಳ ಊಟ ವಾರ್ಡಿ ಶಿಫ್ಟ್ ಮಾಡಲಿ, ನಾನೊಂದ್ಸತಿ ನೋಡ್ಕೊಂಡು ನಾನು ಮನೆಗೆ ಹೋಗ್ತೀನಿ.
ಈಗ ನಾನು ಅದೃಷ್ಟ ಇಬ್ಬರು ಹೋಗ್ತೀವಿ, ಹೋಗಿ ಊಟ ತಗೊಂಡು ಬರ್ತೀವಿ. ನಿಮ್ಮ ಮೂವರು ಇಲ್ಲೇ ಇರ್ರಿ, ಅಲ್ಲೇ ನಿಮ್ಮಮ್ಮ ಐತೆನ ಹೇಳ್ತೀನಿ, ಹೋಗಿ ಹೇಳಿ ಸ್ವಲ್ಪ ಊಟ ಅದು ತಗೊಂಬರ್ತೀನಿ ಸರಿನಾ? ಗಗನಕ್ಕಂಗೆ ಹೇಳಿದ್ದೀನಿ ಫೋನ್ ಮಾಡಿ, ಆಲೇ ಅಡುಗೆ ಮಾಡಿಬಿಡು ಅಂತೇಳಿ. ಹೋಟ್ಲಾಗೆಲ್ಲ ತಗೊಂಬಕ್ಕೆ ಹೋಗ್ಬೇಡ್ರಿ, ನಾನೇ ತಗೊಬತ್ತೀನಿ. ಅದೃಷ್ಟನ ಮನೆಗೆ ಬಿಟ್ಟು ಸುಮ್ಮನೆ ಇಲ್ಲೇನಕ್ಕೆ ಸೇನೆ ಜನ ಇದ್ದಷ್ಟು ಬೈತಿರ್ತಾರೆ ಡಾಕ್ಟ್ರು.
ಸರಿ ಆಯ್ತು ಹೇಳಪ್ಪ, ಇವ್ರಮ್ಮಗೆ ಹೇಳು, ಹೇಳಿ ಬಾ, ಯಾಕಂದ್ರೆ ತಿರ್ಗಿ ಎತ್ತನ ಬರಲಿಲ್ಲ ಏನೋ ಎತ್ತ ಅಂತ ಎಮ್ಮೆ ಎದ್ದು ಏರ್ಪಡ್ತಿರುತ್ತೆ.
ಅದೇ ಹೇಳಿದೀನಿ ಆಲೇನೆ ಗಗನಕ್ಕನಿಗೆ, ಯಾರ ಹತ್ರ ಆದರೂ ಹೇಳಿರುತ್ತೆ. ಅಯ್ಯಮ್ಮ ಯಾಕೋ ಸುಮ್ಕಿರುತ್ತೆ, ಇವಾಗ ಯಾರನ್ನೂ ಮಾತಾಡ್ಸಲ್ಲ.
ಅಮ್ಮ ಹಂಗೇನೆ ಯಾಕೆ ಇವಾಗ ಯಾರನ್ನೂ ಮಾತಾಡ್ಸಲ್ಲ ಒಂಥರ ಸೈಲೆಂಟ್ ಆಗಿಬಿಟ್ಟೈತೆ. ಇವಾಗ ಜಾಸ್ತಿ ಯಾರ ಹತ್ರನೂ ಅಷ್ಟೊಂದು ಮಾತಾಡೋದು, ಮೊದಲು ಚೆನ್ನಾಗಿ ಮಾತಾಡೋದು. ಅದೇ ಅವರು ಒಟ್ಟು ಅವಾಗೆಲ್ಲ ಗಲಾಟೆ ಮಾಡ್ಕೊಂಡ್ರಲ್ಲ, ಅವಾಗ ನಾವು ಬೇರೆ ಬೈದ್ವಿ. ಅವಾಗಿಂದಲೂ ನಮ್ಮ ತಗೋ ಮಾತಾಡಲ್ಲ, ಅವ್ರ ತಗೋ ಮಾತಾಡಲ್ಲ, ಅದ್ರ ಪಾಡಿಗೆ ಅವ್ರದ್ದು ಸುಮ್ಮನೆ ಇಕ್ಕೊಂಡು ಉಂಡು ಸುಮ್ಮನಿರುತ್ತೆ. ಯಾತು ಹೇಳಕ್ಕೆ ಹೋಗ್ಬೇಡ್ರಿ, ಕೇಳಿದ್ರೆ ಮಾತ್ರ ಹೇಳ್ರಿ, ಅದೊಂಥರ ಹೆಂಗೆ ಅಂತ ಹೇಳೋಕ್ಕಾಗಲ್ಲ. ಅದು ಏನಾನ ಹೇಳಕ್ಕೆ ಹೋದ್ರೆ ಹಂಗೆ ಹಿಂಗೆ ಬರುತ್ತೆ ಅನ್ನೋಸತಿ, ಅದಕ್ಕೆ ಯಾಕೆ ಸುಮ್ಮನೆ ಯಾತು ಹೇಳಕ್ಕೆ ಹೋಗ್ಬೇಡ್ರಿ.
ಸರಿ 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 ಆಯ್ತು ಹೇಳು, ನಾನೇನು ಯಾತು ಹೇಳಕ್ಕೋಗಲ್ಲ. ಹೋಗಿ ಅಡುಗೆ ಮಾಡ್ಕೊಂಡು ತಾಬತ್ತಿ ನೋಡ್ಕೊಂಡು ಹೋಗ್ತೀವಿ. ವಾರ್ಡಿ ಶಿಫ್ಟ್ ಮಾಡ್ತಾರೆ, IC ವಾರ್ಡಿಗೆ ಹಾಕ್ತಾರಂತೆ, ನೋಡೋಣ.
ಶಿವಡಿಗೆ ಹಾಕ್ದಾಗ ಯಾರನ್ನೂ ಬಿಡಲ್ಲೇ ನಮ್ಮ ಒಳಕ್ಕೆ.
ಒಂದ್ಸತಿ ರಿಕ್ವೆಸ್ಟ್ ಮಾಡ್ಕೊಂಡು ಹೋಗ್ಬೋದು. ಒಂದ್ಸತಿ ನೋಡಬೇಕು ತಾಯಿ ಮಗುನ ಇಬ್ರು ಒಂದ್ಸತಿ ಡಾಕ್ಟ್ರ್ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಬಿಡ್ತಾರೆ, ನೋಡ್ಕೊಂಡು ಹೋಗೋದು. ದೂರ ನಿಂತ್ಕೊಂಡು ನೋಡ್ಬೇಕು, ಮುಟ್ಟೋದು ಅದೆಲ್ಲನ ಮಾಡಬಾರ್ದು. ನಮ್ಮ ಜಾನಕಮ್ಮನ ಅದೃಷ್ಟ ಚೆನ್ನಾಗೈತಮ್ಮ ತಾಯಿ. ಹ್ಞೂ
ನಾನು ಫೋನ್ ಮಾಡಿ ಗಗನಕ್ಕಂಗೆ ಹೇಳ್ದೆ, ಅಲ್ಲೆಲ್ಲ ಹೇಳಿರುತ್ತೆ ಎಲ್ಲ ಅಕ್ಕಪಕ್ಕದಾಗೆಲ್ಲ ನಾಗ ಆಂಟಿ ಎಲ್ಲ ಋತು ಅಕ್ಕ ಎಲ್ಲನೂ ಕಾಯ್ತಿರ್ತಾರೆ. ಅವರಂತೂ ಎಷ್ಟು ಸತಿ ಫೋನ್ ಮಾಡಿದ್ರು ಆವಾಗಿಂದಲೂ, ಆಸ್ಪತ್ರೆಗೆ ಕರ್ಕೊಂಬಂದಾಗಿಂದಲೂ ಎಷ್ಟು ಸತಿ ಫೋನ್ ಮಾಡಿದರು. ಹ್ಞೂ ಆಯ್ತು ಡಿಲ್ವರಿ ಆಯ್ತು ಡಿಲ್ವರಿ ಆಯ್ತು ಅಂತ ಎಷ್ಟು ಸತಿ ಫೋನ್ ಮಾಡಿದ್ರಮ್ಮ. ಅವ್ರಿಗಂತೂ ಆಯ್ತು ಬಿಡ್ತು ಅಂತ ಪಾಪ ಹಾಸ್ಪಿಟ್ಲಿಗೆ ಬಂದಾಗಿಂದಲೂ ಇನ್ನೂ ಬರ್ತಾಯಿದ್ದೀವಿ, ಆವಾಗಲೇ ಫೋನ್ ಅಲ್ಲೇ ಹೋದ್ರೆ ಏನು ಹೇಳಿರು ಏನು ಎತ್ತ ಅಂತ ಅಕ್ಕಪಕ್ಕದಾಗೆ. ಅದಕ್ಕೆ ಮತ್ತೆ ಒಳ್ಳೆಯವ್ರಿದ್ರೆ ನೋಡು, ಅದಕ್ಕೆ ಮತ್ತೆ ಅಕ್ಕಪಕ್ಕದಾಗ ಒಳ್ಳೆಯವ್ರು ಇರಬೇಕು ಅಂಬೋದು.
ಒಳ್ಳೆಯವ್ರು ಇರಬೇಕು, ನಾವು ಒಳ್ಳೆತನದಿಂದ ಇದ್ದರೆ ನೋಡು. ಇವತ್ತು ನಾನು ಎಲ್ಲೋ ಇದ್ದೆ, ಇವತ್ತು ಯಾರು ಸಂಬಂಧಿಕರು ದೂರ ಇರೋ ಸಂಬಂಧಿಕರೆಲ್ಲ ಬರೋಲ್ಲ, ಅಕ್ಕಪಕ್ಕದಾಗ ಇರೋ ಅಂಥವ್ರೇ ಬರೋದು ಅಕ್ಕಪಕ್ಕದಾಗೆ ಯಾವಾಗಲೂ. ಅದಕ್ಕೆ ಚೆನ್ನಾಗಿರ್ಬೇಕು ಅಂತ ಹೇಳೋದು. ಕಷ್ಟ ಸುಖ ಅಂದಾಗ ಅಕ್ಕಪಕ್ಕದವ್ರೇ ಆಗೋದು, ಸಂಬಂಧಿಕರೆಲ್ಲೋ ಇರ್ತಾರೆ, ಅವಾಗ ಎಮರ್ಜೆನ್ಸಿ ಬರೋಕ್ಕಾಗಲ್ಲ ಏನಿಲ್ಲ. ನೋಡಿ ಅಕ್ಕಪಕ್ಕದಾಗೆಲ್ಲ ಚೆನ್ನಾಗಿದ್ರೆ ಇವತ್ತು ನಾವು ನಿಮ್ಮ ಹತ್ರ ಜಗಳ ಮಾಡ್ಕೊಂಡಿದ್ರೆ ಇವತ್ತು ನೀವು ಬಂದು ನನ್ನ ಹೆಂಡ್ತಿನ ನೋಡ್ಕೊಂತಿದ್ರಾ? ಇಲ್ಲ. ನಾವು ನಿಮ್ಮ ಹತ್ರ ವಿಶ್ವಾಸದಾಗ ನಾವು ನೀವು ಚೆನ್ನಾಗಿರೋದು ನಿಮ್ಗೆ ಕಷ್ಟ ಅಂದ್ರೆ ನಾವು, ನಮಗೆ ಕಷ್ಟ ಅಂದ್ರೆ ನೀವು ಅಕ್ಕಪಕ್ಕದಾಗ ಹಿಂಗೆ ಚೆನ್ನಾಗಿದ್ರೆ ಕಷ್ಟ ಸುಖಕ್ಕೆ ನೋಡು, ಅದಕ್ಕೆ ಮತ್ತೆ ಇಂಥ ಕಷ್ಟ ಸುಖಕ್ಕೆ ಆಗ್ತಾರೆ ಅಂತ ಹೇಳೋದು. ಈಗ ಹಿಂಗೆ ಕಷ್ಟ ಸುಖಕ್ಕೆ ಆಗಬೇಕು ಅಕ್ಕ.
ಹ್ಞೂ, ಮತ್ತೆ ಹೇಳು, ಕಷ್ಟ ಸುಖಕ್ಕೆ ಅಕ್ಕಪಕ್ಕದವ್ರೇ ಆಗೋದು. ನಾನು ಅಷ್ಟೇ, ನಾವು ಅಷ್ಟೇ, ಒಂದು ಬರಲಿ ಒಂದು ಹೋಗ್ಲಿ ಅನ್ಸರ್ಸ್ಕೊಂಡು ಚೆನ್ನಾಗಿರ್ಬೇಕತ್ಲಾಗಿ. ಏನು ಮಾಡೋದು, ಆ ತಾರು ಅಂಜಲಿನೇ ನಮ್ಮ ಕೇರೆಗೆ ಹಂಗೆ ಆಡೋದು, ಇನ್ಯಾರು ಹಂಗೆ ಆಡಲ್ಲ ಕಣಕ್ಕ. ಮಾರಮ್ಮ ಒಬ್ಳು ಆಡ್ಲಿ ಆಡಲಿ, ಅದು ಎಷ್ಟು ಆಡ್ತಾರೆ ಆಡಲಿ, ಆಡೋರ್ನೆಲ್ಲ ನಾವು ಸುಮ್ಮನೆ ನೋಡ್ಬೇಕು ಕಣಮ್ಮ. ಸುಮ್ಮನೆ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬಾರ್ದು, ಸಾಕು. ಈಗ ನೋಡು ಋತಮ್ಮನು ಎಂತ ಚೆನ್ನಾಗಿದ್ದಾಳೆ ಪಾಪ, ಅವಳಿಗೂ ಇನ್ನೊಂದು ಆಗತ್ತೆ ಕಣ, ಅವಾಗ ಅದೇ ಓತಂತ ಅಲ್ಲಿ. ಹಂಗೆ ಅಂತಿತ್ತು, ಒಂದು 2 ತಿಂಗಳು ಆಗಿರಲಿಲ್ಲ, ತಿರ್ಗಾ ಅದು ಯಾಕೋ ನಿಲ್ಲಿಲ್ಲ ಅಂತ ಹೇಳಿ ಹೇಳ್ತಿತ್ತು. ಅಕ್ಕಗೆ ಅದು ಇಷ್ಟನೇ ಇರಲಿಲ್ಲ. ಅಯ್ಯೋ, ಅಕ್ಕಗೆ ಈಟತ್ತಿಗೆ ಡೆಲಿವರಿನೇ ಆಗತ್ತೆ ಪಾಪ. ನಾವೆಲ್ಲರೂ ಹೆಣ್ಣು ಹುಡುಗರು ಸಾಕು ಅವರೇ, ನಾವೆತ್ತು ಸಾಕ್ಯಂತೀವಿ ಹೆಣ್ಣು ಹುಡುಗರನ್ನ. ಹೆಣ್ಣು ಹುಡುಗರನ್ನ ಸಾಕ್ಯಂಡು ಅವ್ರನ್ನೇ ಈ ಜನ ಸುಮ್ಮನಿರಲ್ಲ, ಅಯ್ಯೋ ತಮ್ಮ ಎರಡು ಎಣ್ಣೆ ಅಂತಾರೆ. ಅವಕ್ಕ ಅವೆಲ್ಲ ಯೋಚನೆ ಮಾಡಲ್ಲ, ಇವರೇ ನಮ್ಮ ಮಕ್ಕಳು ಅಂತೇಳಿ ಸಾಕ್ಯಂಡೈತೆ. ಹೆಣ್ಣನಾಗಲಿ ಗಂಡನಾಗಲಿ ಮಕ್ಳು ಮಕ್ಕಳೇ ತಾನೆ ಅಷ್ಟೇ, ನಮಗೇನ ಅಷ್ಟೇ ಅಪ್ಪ, ಯಾವ್ದನಾಗಲಿ ಹೇಳ್ತೀವಿ.
ಇವಾಗಿನ್ನು ಯಾವ ಶಿಫ್ಟ್ ಮಾಡ್ತಾರೋ ವಾರ್ಡಿಗೆಲ್ಲನ.
ಇನ್ನೂ ಸ್ವಲ್ಪ ಒಳಗೆಲ್ಲನ ಅದೆಲ್ಲನ ಕ್ಲೀನಿಂಗ್ ಮಾಡಿ ಎಲ್ಲ ಬಟ್ಟೆ ಎಲ್ಲ ಇದು ಮಾಡಿ ಕಳಿಸ್ತಾರೆ ತಡಿ. ನಾರ್ಮಲ್ ಆಗೈತಲ್ಲ, ಇವಾಗ ವಾಡಿ ಶಿಫ್ಟ್ ಮಾಡ್ತಾರೆ ಎಲ್ಲಾನು. ಇವಾಗ ಒಂದು ಸ್ವಲ್ಪ ಹೊತ್ತು ಅಲ್ಲೆಲ್ಲ ಬರ್ಕೊಂಡು ಅದೇನು ಎತ್ತ ಎಲ್ಲ ಟೈಮಿಂಗ್ಸ್ ಬರ್ಕೊಂತಾರೆ ಅವರುನೆಲ್ಲ ಟೈಮಿಂಗ್ಸ್ ಬರ್ಕೊಂಡು ಕಳಿಸ್ತಾರೆ. ನಾನು ಎಲ್ಲಿ ಸಿಸೇರಿಯನ್ ಆಗುತ್ತಪ್ಪ ಅನ್ಕೊಂಡು, ನಾನು ನಾರ್ಮಲ್ ಆದರೂ ವಾಸಿ ಆತ ಅನ್ಕೊಂಡೆ, ನಾರ್ಮಲ್ಲೇ ಆತತ್ತ. ನೋವು ಬಂತಲ್ಲ ಅದಕ್ಕೆ ನಾರ್ಮಲ್ ಆತು.
ಅಯ್ಯೋ ಪಾಪ ಜಾನಕಿನ ಕರ್ಕೊಬರ್ಬೇಕಾದ್ರೆ ಸಂಜು ಯಪ್ಪ ಹಂಗೆ ಹಿಂಗೆ ಆಡಲಿಲ್ಲ, ಮನೆ ತಾಗ ಏನು ಬೇಡ ಸ್ವಲ್ಪ ಹೊಟ್ಟೆ ನೋವು ಐತಿ ಬಿಡು ಅಂತ ತಿರ್ಗಾ ಕರ್ಕೊಂಬರೋಷ್ಟೊತ್ತಿಗೆ ಜಾಸ್ತಿ ಆಗ್ಬಿಡ್ತು. ಯಪ್ಪ ಅಳೋದು ನನಗೆ ನೋಡೋಕೆ ಸಹಿಸ್ಕೊಂಬಕ್ಕಾಗಲಿಲ್ಲ. ಯಪ್ಪ ದೇವ್ರೇ, ಏನಪ್ಪ ಇದು ಕಷ್ಟ, ಹೆಣ್ಮಕ್ಳಿಗೆ ಇಂಥ ಕಷ್ಟ ಕೊಡಬಾರ್ದು, ಹೆರಿಗೆ ನೋವು ಅಷ್ಟು ಯಪ್ಪ. ಅದಕ್ಕೆ ಮತ್ತು ತಾಯಿ ಎಷ್ಟು ನಮಗೆ ತಾಯಿ ಋಣ ತೀರ್ಸೋಕ್ಕಾಗಲ್ಲ ನಿಜ. ತಾಯಿ ಋಣ ಮಾತ್ರ ಯಾವತ್ತೂ ನಾವು ತೀರ್ಸೋಕ್ಕಾಗಲ್ಲ ಬಿಡು. ಯಪ್ಪ ನೋಡಿಬಿಟ್ರೆ ನನಗಂತೂ ತಾಯಿ ಒಂದು ಮಗು ನೇರ್ಬೇಕಾದ್ರೆ ಎಷ್ಟು ಕಷ್ಟಪಡ್ತಾಳಲ್ಲಪ್ಪ, ಎಷ್ಟು ನೋವು, ಎಷ್ಟು ಬಾಧೆ ಯಪ್ಪ ದೇವರೇ ಯಪ್ಪ, ಅಂಥ ಬಾಧೆ ಯಾರಿಗೂ ಬೇಡ ಕಣಪ್ಪ. ನೋವು ನೋವು ಅಂತ ಕಣ್ಣೀರು ಹಾಕ್ಬಿಟ್ಲು.
ಹ್ಞೂ, ಮತ್ತು ಎಲ್ಲದಕ್ಕಿನ್ನ ಪವಿತ್ರವಾದದ್ದು ತಾಯಿ ಸ್ಥಾನ. ತಾಯಿ ಸ್ಥಾನನ ಯಾರು ತುಂಬೋಕ್ಕಾಗಲ್ಲ ನಮ್ಮ ಜೀವನದಲ್ಲಿ, ಯಾರು ತುಂಬೋಕ್ಕಾಗಲ್ಲ ಯಪ್ಪ. ಭಾಳ ಕಷ್ಟ ಹೆರಿಗೆ ನೋವು ಹೆರಿಗೆ ಆಗಬೇಕಾದ್ರೆ ಅದೆಷ್ಟೋ ಮೂಳೆಗಳೆಲ್ಲ ಮುರಿದಂಗೆ ಅಷ್ಟು ನೋವು ತಿನ್ಬೇಕಂತೆ, ದೇಹದಲ್ಲಿರೋ ಎಲ್ಲ ಮೂಳೆನೂ ಮುರಿದಂಗೆ ಆಗುತ್ತಂತೆ ನೋಡಿ, ಇಷ್ಟು ಕಷ್ಟ ಒಂದು ತಾಯಿ ಒಂದು ಮಗುಗೆ ಜನ್ಮ ನೀಡೋದು. ಅಷ್ಟಾದ್ರೂ ತಾಯಿ ನನಗೆ ನೋವಾದರೂ ಪರವಾಗಿಲ್ಲ, ನನಗೆ ಮಗು ಬೇಕು ಅಂತೇಳಿ ಆಸೆಪಟ್ಟು ಒಂದು ಮಗು ನೇರ್ತಾಳಲ್ಲ ತಾಯಿ, ನಿಜ ತುಂಬ ಪವಿತ್ರವಾದಂದರೆ ತಾಯಿ. ಎತ್ತು ತಾಯಿನ ಯಾವತ್ತು ಮನಸ್ಸು ನೋಯಿಸ್ಬಾರ್ದು ನೋಡಿ. ನಮ್ಮನ್ನು ಈ ಭೂಮಿ, ನಾವು ಈ ಭೂಮಿಗೆ ಬರಬೇಕಂದ್ರೆ ತಾಯಿ ಎಷ್ಟು ನೋವು ಅನುಭವಿಸ್ತಾಳೆ, ಅದ್ರೊಳಗಿನ ನೋವು ಏನು ಅಂತ ನಮಗೇನು ಅರ್ಥ ಆಗಬೇಕಲ್ಲ. ಅಲ್ಲ ನೋಡಿ ಎಷ್ಟು ನೋವು ಅನುಭವಿಸ್ತಾಳೆ ತಾಯಿ ಅನ್ನೋಳು ಅಂತ ನನಗೆ.
ನೋಡಿ ಎಷ್ಟು ನೋವು, ನಾವು ಈ ಭೂಮಿಗೆ ಬರಬೇಕಾದ್ರೆ ತಾಯಿಗೆ ಎಷ್ಟು ನೋವು ಕೊಡ್ತೀವಿ. ಬಂದಮೇಲಾದರೂ ತಾಯಿನ ಸುಖವಾಗಿರ್ಬೇಕಾ? ನಮ್ಮಿಂದ ತಾಯಿಗೂ ಚೆನ್ನಾಗಿ ನೋಡ್ಕೊಂಬಿಲ್ದಂತಹ ಮಕ್ಕಳು ಇದ್ರೆ ಅದು ನೋವು ಅಲ್ವಾ? ಎತ್ತ ತಾಯಿಗೆ ಎಷ್ಟು ನೋವು, ಎಲ್ಲ ಕಡೆಯಿಂದಲೂ ನೋವು ನಿಜ. ತಾಯಿನ ಮಾತ್ರ ಯಾವತ್ತೂ ನಾವು ನೋವು ಮಾಡಬಾರ್ದು ತಾಯಿ ಮನಸ್ಸಿಗೆ. ನೋಡಿದ್ರಲ್ಲ ವೀಕ್ಷಕರೇ, ಹೆತ್ತ ತಾಯಿಗೆ ಮಾತ್ರ ಯಾವತ್ತೂ ಯಾರು ಏನು ಮನಸ್ಸಿಗೆ ನೋವು ಮಾಡಬೇಡಿ. ಹೆತ್ತ ತಾಯಿಗೆ ಮಾತ್ರ ಮಗ ಮಗಳು ಅಂತ ಹೇಳಿ ಕಷ್ಟಪಟ್ಟು ನನಗೂ ಒಂದು ಮಗು ಬೇಕು ಅಂತೇಳಿ ಕಷ್ಟ ಅನ್ನೋದು ಗೊತ್ತಿದ್ದರೂ, ಅದ್ರ ನೋವು ಅದ್ರ ಬಾಧೆ ಏನು ಅಂತ ಗೊತ್ತಿದ್ರೂ ತಾಯಿ ನನಗೆ ಮಗು ಬೇಕು ಅಂತೇಳಿ ಹೊಟ್ಟೆಗಿಟ್ಕೊಂಡು 9 ತಿಂಗಳವರೆಗೂ ಎತ್ತು ಒತ್ತು ಸಾಕಿ ಸಲುವಿ, ನಾವು ಹುಟ್ಟಬೇಕಾದ್ರೆ ಈ ಭೂಮಿಗೆ ಬರಬೇಕಾದ್ರೆ ತಾಯಿ ಅನ್ನೋಳು ಎಷ್ಟು ನೋವು ತಿಂತಾಳೆ, ಅದನ್ನು ನೆನೆಸ್ಕೊಬಿಟ್ರೆ ತುಂಬ ಬೇಜಾರಾಗುತ್ತೆ. ಅದಕ್ಕೆ ಹೇಳೋದು, ತಾಯಿ ಮನಸ್ಸಿಗೆ ಮಾತ್ರ ಯಾವತ್ತೂ ನೋವು ಮಾಡಬಾರ್ದು. ಹುಟ್ಟಬೇಕಾದ್ರೆ ಅದ್ರ ನೋವು ಏನು ಅಂತ ಅದು ತಾಯಿಗೆ ಗೊತ್ತು. ನಮಗೇನು ತಾಯಿಗೆ ಒಂದು ಮಾತು ಅಂದ್ಬಿಡ್ತೀವಿ, ಆದರೆ ಎಷ್ಟು ಮನಸ್ಸಿಗೆ ನೋವಾಗುತ್ತೆ. ಯಾವತ್ತೇ ಆಗಲಿ ಹೆತ್ತ ತಾಯಿನ ಮಾತ್ರ ಯಾವತ್ತೂ ಯಾರು ಕಳ್ಕೊಳಕ್ಕೆ ಹೋಗಬೇಡಿ, ಯಾವತ್ತೂ ಏನು ಅನ್ನೋಕೆ ಹೋಗಬೇಡಿ. ತಾಯಿ ಎಂಥ ಪವಿತ್ರ. ಇಂಥ ಸಮಯದಾಗ ನೀವೇ ಒಂದು ಸತಿ ಯೋಚನೆ ಮಾಡಿ, ನೀವು ಹುಟ್ಟಬೇಕಾದ್ರೆ ನಿಮ್ಮ ತಾಯಿ ಎಷ್ಟು ನೋವು ಅನುಭವಿಸಿರ್ತಾರೆ ಅಂತ. ಆ ನೋವು ಈಗ ನನಗೆ ಆಗಲಿ ಹೇಳು, ನಮ್ಮ ಮಕ್ಕಳು ಹುಟ್ಟಿದಾಗ ನನಗೆ ತುಂಬ ನೋವು ಅನ್ನೋದು ನಾನು ಅನುಭವಿಸಿದ್ದು, ನನ್ನ ವೈಯಕ್ತಿಕ ಹೇಳೋದು. ನನ್ನ ಮಕ್ಕಳು ಹುಟ್ಟಿದಾಗ ಅದ್ರ ನೋವು ಅಂತೂ ತುಂಬ ಅನುಭವಿಸಿದ್ದೀವಿ. ಯಪ್ಪ, ನಾರ್ಮಲ್ ಆಗ್ದಲೇ ಸೀಸರಿನ್ ಆಗಿಬಿಟ್ರೆ ಯಪ್ಪ ಅಷ್ಟಿಷ್ಟು ನೋವು ಆಗೋದಿಲ್ಲ. ನಿಜ ತುಂಬ ನೋವುಗಳು, ಕಷ್ಟ ಹೆತ್ತ ತಾಯಿನ ಅದು ನಾವು ಅದನ್ನ ಅನುಭವಿಸ್ದಾಗಲೇ ಗೊತ್ತಾಗೋದು ನೋವು ಏನು ಅಂತೇಳಿ. ನಿಜ ನನಗಂತೂ ತುಂಬ ನೆನೆಸ್ಕೊಬಿಟ್ರೆ ಹೆತ್ತ ತಾಯಿಯಷ್ಟು ಪವಿತ್ರವಾದದ್ದು ಬೇರೆ ಏನೂ ಇಲ್ಲ. ಅದಕ್ಕೆ ತಾಯಿ ಮನಸ್ಸಿಗೆ ಮಾತ್ರ ಯಾವತ್ತೂ ನೋವು ಮಾಡಬಾರ್ದು ಅಂತ ನನ್ನ ಅಭಿಪ್ರಾಯ. ನಿಮಗೆಲ್ಲನ ನಿಮ್ಮ ಅಮ್ಮನ ಮೇಲೆ ನಿಮಗೂ ಪ್ರೀತಿ ಇರುತ್ತೆ, ಎಲ್ಲರ್ಗೂ ಅವ್ರ ಅಮ್ಮನ ಮೇಲೆ ಪ್ರೀತಿ ಇದ್ದೇ ಇರುತ್ತೆ. ಕೆಲವ್ರಿಗೆ ಮಾತ್ರ ಅಂಥವ್ರು ಇರ್ತಾರೆ, ಕೆಲವರು ಹೆತ್ತ ತಾಯಿ ಮನ್ಸಿಗೆ ನೋವು ಮಾಡೋದು, ಬೈಯೋದು ಅಂಥವ್ರು ಇದ್ದೇ ಇರ್ತಾರೆ. ಅಂಥವ್ರು 100ಕ್ಕೆ ಒಂದು 20% ಇದ್ದೇ ಇರ್ತಾರೆ. ಅಂಥವ್ರನ್ನೂ ನೋಡಿದ್ದೀವಿ. ತಾಯಿ ತಂದೆ ಅಂತೇಳಿ ಮರ್ಯಾದೆ ಕೊಡ್ದಲೆ ಮಾತಾಡ್ದಂಗೆ ಅವ್ರನ್ನ ಹೆಂಗೆ ಬೇಕು ಹಂಗೆ ಅಂದ್ಕೊಂಡು ಈ ರೀತಿಯೂ ನೋಡಿದ್ದೀವಿ. ಈ ರೀತಿ ಇರುತ್ತೆ. ಅದಕ್ಕೇ ಈ I love you ಅಮ್ಮ ಅಂತೇಳಿ ಕಮೆಂಟ್ ಮಾಡಿ ಪ್ಲೀಸ್. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಕಮೆಂಟ್ ಮಾಡೋದನ್ನ ಮಾತ್ರ I love you ಅಮ್ಮ ಅಂತ ಕಮೆಂಟ್ ಮಾಡಿ. ನಿಜ ನನಗೂ ಗೊತ್ತಾಗುತ್ತೆ ಯಾರ್ಯಾರೆಲ್ಲ ಈ ವಿಡಿಯೋಸ್ ನೋಡಿದ್ದೀರಾ, ಯಾರ್ಯಾರಿಗೆಲ್ಲ ತಾಯಿ ಬೆಲೆ ಏನು ಅಂತ ಅರ್ಥ ಆಯಿತು ಅಂತೇಳಿ ನನಗೂ ಗೊತ್ತಾಗುತ್ತೆ. ಕಮೆಂಟ್ ಮಾಡಿ I love you ಅಮ್ಮ ಅಂತೇಳಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ತಪ್ಪದೇನೆ ಲೈಕ್ ಮಾಡಿ. ನಿಮ್ಮಮ್ಮ ನಿಮ್ಗೆ ಇಷ್ಟ ಆಗಿದ್ರೆ ಹಾಗೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ವಿಡಿಯೋನ ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ thank you, tata, bye bye, see you.